Hi all, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವೀಡಿಯೋದಲ್ಲಿ ನಾವು ಒಂದು ಸಂಜೆ ಟೈಮ್ ಸ್ನ್ಯಾಕ್ಸ್ ತೋರಿಸ್ಕೊಡ್ತಾ ಇದ್ದೀವಿ. ಸಂಜೆ ಟೈಮಲ್ಲಿ ಟೀ ಕುಡಿಬೇಕಾದ್ರೆ ಈ ರೀತಿಯಾಗಿ ಸ್ನ್ಯಾಕ್ಸ್ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಅದು ಮನೆಯಲ್ಲಿ ಮಾಡ್ಕೋಬೇಕಾದಂತಹ ಹೆಲ್ತಿ ಸ್ನ್ಯಾಕ್ಸು ಅದು ಭೇಲ್ ಪುರಿ. ಎಲ್ಲ ಆಚೆಗಡೆ ಭೇಲ್ ಪುರಿ ತಿಂತಾರೆ, ಅಲ್ಲಿ ಅದು ಇದು ಟೇಸ್ಟಿಂಗ್ ಪೌಡರ್ ಎಲ್ಲ ಹಾಕಿರ್ತಾರೆ. ಸೊ ಮನೇಲಿ ಎಷ್ಟು ಈಸಿಯಾಗಿ ಭೇಲ್ ಪುರಿ ಮಾಡ್ಕೋಬೋದು. ಬನ್ನಿ ಅದು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾವಿಲ್ಲಿ ಒಂದು ಬೌಲಿಗೆ ಕ್ಯಾರೆಟ್ನ ಚಿಕ್ಕ ಚಿಕ್ಕದಾಗಿ ತುರಿದು ಇಟ್ಕೊಂಡಿದ್ವಿ. ಹಾಗೆ ಸೌತೆಕಾಯಿನೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದೀವಿ, ಅದನ್ನು ಹಾಕ್ಕೋಬೇಕು. ಜೊತೆಗೆ ಈರುಳ್ಳಿ ಹಾಗೆ ಒಂದು ಟೊಮೊಟೊ ಎರಡು ಸಣ್ಣದಾಗಿ ಹಚ್ಕೊಂಡು ಹಾಕ್ಕೊತಾ ಇದ್ದೀವಿ. ಅದಕ್ಕೆ ಇವಾಗ ಕೊತ್ತಂಬರಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀವಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕ್ಕೊಂಡು ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿಯಾಗಿ ಮಿಕ್ಸ್ ಮಾಡಿದಾದಮೇಲೆ ನಾವಿಲ್ಲಿ ಖಾರ ಚಟ್ನಿ ಹಾಕ್ಕೊತಾ ಇದ್ದೀವಿ ಎರಡು ಸ್ಪೂನು. ಇದು ಮನೆಯಲ್ಲೇ ಮಾಡ್ಕೋಬೋದು. ಇದು ವಿಡಿಯೋ ನಾವು ನೆಕ್ಸ್ಟ್ ಬಿಡ್ತೀನಿ. ಅದಾದಮೇಲೆ ನಾವಿಲ್ಲಿ ಸಿಹಿ ಚಟ್ನಿನೂ ಹಾಕ್ಕೊತಾ ಇದ್ದೀವಿ ಒಂದೆರಡು ಸ್ಪೂನು. ಸಿಹಿ ಚಟ್ನಿ ಎರಡು ಸ್ಪೂನು, ಖಾರ ಚಟ್ನಿ ಎರಡು ಸ್ಪೂನು ಹಾಕ್ಕೊಂಡಿದ್ದಾದಮೇಲೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿದ್ರೆ ಸಾಕು. ಇವಾಗ ನಾವು ಅದಕ್ಕೆ ಕಡಲೆಪುರಿ ಹಾಕ್ಕೊತಾ ಇದ್ದೀವಿ. ಇಲ್ಲಿ ನಾವು ಕಡಲೆಪುರಿನ ಎರಡು ಲೀಟರ್ ಆಗೋಷ್ಟು ಯೂಸ್ ಮಾಡ್ತಾಯಿದ್ದೀವಿ. ನಿಮಗೆ ಬೇಕಿಂದರೆ ನೀವು ಇದನ್ನೇ ಡಬಲ್ ಮಾಡಿಕೊಂಡು ಜಾಸ್ತಿ ಮಾಡ್ಕೋಬೋದು. ನೋಡಿ, ಸಪ್ಪೆ ಕಡಲೆಪುರಿ ತೊಗೋಬೇಕು. ಸಪ್ಪೆ ಕಡಲೆಪುರಿ ತೊಗೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಲ್ಪುರಿಗೆ ಎಲ್ಲ ಸಪ್ಪೆ ಕಡಲೆಪುರಿನೇ ಯೂಸ್ ಮಾಡೋದು. ನಾವು ಅಷ್ಟೇ ಇಲ್ಲಿ ಸಪ್ಪೆ ಕಡಲೆಪುರಿನ ಯೂಸ್ ಮಾಡಿಕೊಂಡು ಭೇಲ್ಪುರಿ ಮಾಡ್ತಾಯಿದ್ದೀವಿ. ನೋಡಿ, ಇವಾಗ ಕಡಲೆಪುರಿ ಜೊತೆಗೆ ಅದು ಎಲ್ಲನೂ ಮಿಕ್ಸ್ ಮಾಡಬೇಕು. ಈ ರೀತಿಯಾಗಿ ಚೆನ್ನಾಗೆಲ್ಲ ಒಂದಕ್ಕೊಂದು ಅಂಟೋ ಥರ ಮಿಕ್ಸ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾವಿಲ್ಲಿ ನಿಪ್ಪಟ್ಟು ಎರಡು ನಿಪ್ಪಟ್ಟನ್ನ ಮನೇಲೇ ಮಾಡ್ಕೊಂಡಿರೋಂಥ ನಿಪ್ಪಟ್ಟನ್ನ ಅದು ತೊಗೋಬೋದು, ಇಲ್ಲ ಅಂಗಡಿ ನಿಪ್ಪಟ್ಟಾದ್ರು ತೊಗೋಬೋದು. ತೊಗೊಂಡು ಈ ರೀತಿಯಾಗಿ ಹಾಕ್ಕೋಬೇಕು. ಎಲ್ಲ ಸ್ವಲ್ಪ ಪುಡಿ ಮಾಡಿ ಹಾಕ್ಕೋಬೇಕು. ಇವಾಗ ಅದಕ್ಕೆ ಕಡಲೆ ಬೀಜನೂ ಅಷ್ಟೇ ಹುರಿದ್ಬಿಟ್ಟು ಅದನ್ನು ಅಷ್ಟೇ ಎರಡು ಭಾಗ ಮಾಡ್ಕೊಂಡು ಹಾಕ್ಕೋಬೇಕು. ಚೋಚನೂ ಅಷ್ಟೇ, ಅದು ಅಷ್ಟೇ ಒಂದೆರಡು ಇಡೀ ತೊಗೊಂಡು ಕೈಯಲ್ಲಿ ಕಡಲೆಪುರಿ ಮಿಶ್ರಣದೊಳಗಡೆ ಹಾಕ್ಕೋಬೇಕು. ಈ ಮೂರನ್ನು ಹಾಕ್ಕೊಂಡು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವಿಲ್ಲಿ ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀವಿ. ಭೇಲ್ಪುರಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಈಸಿ. ಸಂಜೆ ಟೈಮ್ ಏನಾದ್ರು ತಿನ್ನಬೇಕು ಅಂತ ಅನಿಸ್ದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ಎಲ್ಲ ತುಂಬ ಇಷ್ಟ ಆಗುತ್ತೆ. ಎಲ್ಲರಿಗೂ ಇನ್ನೂ ಮತ್ತೆ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ. ನೋಡಿ, ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಮನೇಲಿ ಟ್ರೈ ಮಾಡಿ ಅದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಿಮ್ಮ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.